ಸಮಸ್ತ ಪ್ರೀತಿಯ ಕನ್ನಡ ಜನತೆಗೆ ಬ್ಯಾಚುಲರ್ ರೆಸಿಪಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ರೆಸಿಪಿ ಏನಪ್ಪ ಅನ್ನೋದಾದರೆ peri peri cheese bread omelette ಮಾಡೋಣ ಅಂತ. ನೀವು ಆಮ್ಲೆಟ್ ಅಂದರೆ ಕಾಮನ್ ಆಗಿ ಯಾವ ಥರ ಮಾಡ್ತೀರಾ ಆ ಥರದ ಒಂದು ಆಮ್ಲೆಟ್ ಅಲ್ಲ, ಇದೊಂಥರ ಬೇರೆ ಥರನೇ ಇದೆ. ಸೊ ಯಾವ ಥರ ಮಾಡೋದು ಅಂತ ತೋರಿಸ್ತೀನಂತೆ, ಸ್ಟೇ ಟ್ಯೂನ್ಡ್ ಆಗಿರಿ. ಈ ಒಂದು ಪೆರಿ ಪೆರಿ ಬ್ರೆಡ್ ಆಮ್ಲೆಟ್ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರುವ ಬನ್ನಿ. ಮೊದಲಿಗೆ ನಾನು 2 ಮೊಟ್ಟೆನ ತೊಗೊಂಡಿದ್ದೀನಿ, ಹಾಗೆ ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, 2 ಬ್ರೆಡ್ ಸ್ಲೈಸಸ್ನ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ಪೆರಿ ಪೆರಿ ಮಸಾಲ ಪೌಡರ್ ಮತ್ತು ಚೀಸ್ ಸ್ಲೈಸ್ನ ತೊಗೊಂಡಿದ್ದೀನಿ ಅಂದ್ಕೊಳ್ಳಿ. ಸೊ ಬನ್ನಿ, ತಡ ಮಾಡದೆ ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರುವ. ನಾನು 2 ಮೊಟ್ಟೆನ ಈ ಥರ ಒಡೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗಿರುತ್ತೆ. ಸೊ ನೋಡಿ, ಇವಾಗ ಎಗ್ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡಿ, ಪ್ಯಾನ್ನ ಬಿಸಿಗಿಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಬೇಕು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ ಎಣ್ಣೆನ. ಸೊ ಈ ಥರ ಎಣ್ಣೆ ಹಾಕ್ಕೊಂಡು ಸ್ಪ್ರೆಡ್ ಮಾಡಬೇಕು. ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಇವಾಗ ಎಣ್ಣೆ ಬಿಸಿಯಾಗಿದೆ. ಎಗ್ಗೇನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆ ಒಂದು ಎಗ್ನ ಹಾಕಬೇಕಾಗಿರುತ್ತೆ. ಈ ಥರ ಎಗ್ ಹಾಕಿದ ತಕ್ಷಣವೇ ಈರುಳ್ಳಿ ಹಾಕಬೇಕಾಗಿರುತ್ತೆ. ಈರುಳ್ಳಿ ಹಾಕಿದ ನಂತರ ಟೊಮ್ಯಾಟೊನ ಕೂಡ ಇದೇ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ಖಾರದ ಪುಡಿನ ಕೂಡ ಹಾಕ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನಿಮಗೆ ಖಾರ ಎಷ್ಟು ಬೇಕು ಅಂತ. ಅದಾದ ಮೇಲೆ ಪೆರಿ ಪೆರಿ ಮಸಾಲಾನ ಹಾಕ್ತಾಯಿದ್ದೀನಿ ನಾನು.
ಇಷ್ಟೆಲ್ಲ ಹಾಕಿದ ನಂತರ ಇದನ್ನು ಮೆತ್ತಗೆ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡಾಗ ಈ ಥರ ಕಾಣಿಸುತ್ತೆ ನಿಮಗೆ. ಇನ್ನು ತುಂಬ ಹೊತ್ತು ಬಿಡೋಕೆ ಹೋಗಬೇಡಿ, ಮತ್ತೆ ಇಮಿಡಿಯೇಟಾಗಿ ಈ ಕಡೆಗೆ ತಿರುಗಿಸ್ಕೊಳ್ಳಿ. ಇವಾಗ ಏನು ಮಾಡಬೇಕಪ್ಪ ಅಂದರೆ ಇದ್ರ ಮೇಲೆ ಚೀಸ್ ಸ್ಲೈಸ್ನ ಹಾಕಬೇಕಾಗಿರುತ್ತೆ. ನಾನಿಲ್ಲಿ 2 ಚೀಸ್ ಸ್ಲೈಸ್ನ ಹಾಕ್ಕೊತಾ ಇದ್ದೀನಿ. ಅದು ನಿಮಗೆ ಬಿಟ್ಟಿರೋದು, ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಚೀಸ್ ಸ್ಲೈಸ್ನ ಹಾಕೋಬೇಕಾಗಿರುತ್ತೆ. ಇದಾದ ಮೇಲೆ ಇದ್ರ ಮೇಲೆ ಬ್ರೆಡ್ನ ಇಡಬೇಕಾಗಿರುತ್ತೆ. ಈ ಥರ ಬ್ರೆಡ್ನ ಇಟ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ. ಅದಾದ ನಂತರ ಇದನ್ನು ಮತ್ತೆ ತಿರುಗಿಸ್ಕೊಳ್ಳಿ. ಅದಾದ ಮೇಲೆ ಅದ್ರ ಮೇಲೆ ಇನ್ನೊಂದು ಬ್ರೆಡ್ನ ಹಾಕಿ. ಇವಾಗ ನೋಡಿ, ಚೀಸ್ ಎಲ್ಲ ಮೆಲ್ಟ್ ಆಗಿಬಿಟ್ಟು ಸಕ್ಕದಾಗಿ ಬಂದಿದೆ. ಇವಾಗ ಮೆತ್ತಗೆ ತಿರುಗಿಸ್ಕೊಳ್ಳಿ ಆ ಕಡೆಗೆ, ಯಾಕಂದರೆ ಒಂದು ಸೈಡ್ ಆದರೆ ಬ್ರೆಡ್ಡು ಫುಲ್ ಒಂದೇ ಕಡೆಗೆ ಬಂದ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಈ ಥರ ರಿವರ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ ಒಂದ್ಸರ್ತಿ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಆಮ್ಲೆಟ್ ಇವಾಗ. ಇದನ್ನು ನಿಮ್ಗೆ ಸಿಂಪಲ್ಲಾಗಿ ಹೇಳಬೇಕು ಅನ್ನೋದಾದರೆ, ಇದು ಯಾವ ಥರ ಮಾಡೋದು ಅನ್ನೋದಾದರೆ, ನೀವು ಹಾಫ್ ಬಾಯ್ಲ್ ಮಾಡ್ತೀರ ಗೊತ್ತಾ, ಅದೇ ಥರ ಮೊಟ್ಟೆ ಹಾಕ್ಕೊಂಡು ಅದಾದ ನಂತರ ಎಲ್ಲ ಮಸಾಲಾನ ಆ್ಯಡ್ ಮಾಡಿಕೊಂಡು ಬ್ರೆಡ್ನ ಹಾಕೋಬೇಕಾಗಿರುತ್ತೆ. ಸೊ ಇವಾಗ ಮತ್ತೆ ತಿರುಗಿಸ್ಕೊಳ್ಳಿ ಆ ಸೈಡಲ್ಲಿ, ಅಲ್ಲೂ ಕೂಡ ಬ್ರೆಡ್ ಬೆಂದ್ಬಿಟ್ಟಿರುತ್ತೆ. ಸೊ ಈಗ ನೋಡಿ, ಇದು ಕೂಡ ಬೆಂದಿದೆ. ಇವಾಗ ಚೀಸ್ ನೋಡಿ ಮೆಲ್ಟ್ ಆಗ್ಬಿಟ್ಟು ಹೆಂಗೆ ಕಾಣಿಸ್ತಾ ಉಂಟು, ಇಲ್ಲಿ ಯಾವ ಥರ ಕಾಣಿಸ್ತಾ ಉಂಟು ನೋಡಿ. ಫುಲ್ಲು ನಿಮಗೆ ಈ ಕಡೆಗೂ ಕೂಡ ಚೀಸ್ ಸ್ಲೈಸ್ ಇದೆ ಅಲ್ವಾ, ಅಲ್ಲೂ ಕೂಡ ನೋಡಿ ಯಾವ ಥರ ಕಾಣಿಸ್ತಾ ಇದೆ. ಇಷ್ಟು ಬೆಂದರೆ ಸಾಕು ನಿಮಗೆ ಆಮ್ಲೆಟ್ ರೆಡಿ ಆಗಿದೆ ಅಂತ ಅರ್ಥ. ಇದನ್ನು ಸರ್ವಿಂಗ್ ಪ್ಲೇಟ್ಗೆ ತೆಗೆದ್ಬಿಟ್ಟು ಭರ್ಜರಿ ಬ್ಯಾಟಿಂಗ್ ಮಾಡುವ. ನೋಡಿ ಎಷ್ಟೊಂದು ಸಿಂಪಲ್ ಆಗಿದೆ ಈ ಒಂದು ರೆಸಿಪಿ. ನಾನು ನಿಮಗೆ ಆವಾಗಲೇ ಹೇಳ್ದಂಗೆ ನೀವು ಹಾಫ್ ಬಾಯ್ಲ್ ಮಾಡ್ತಿರಲ್ಲ, ಅದೇ ಥರ ಮಾಡಿಬಿಟ್ಟು ಈ ಥರ ಚೀಸ್ ಸ್ಲೈಸ್ನ ಮತ್ತು ಬ್ರೆಡ್ನ ಆ್ಯಡ್ ಮಾಡ್ಕೋಬೇಕಾಗಿರುತ್ತೆ. ಇಷ್ಟೇ ಒಂದು ಸಿಂಪಲ್ ರೆಸಿಪಿ ಆಗಿರುತ್ತೆ. ಬನ್ನಿ ಇವಾಗ ಸರ್ವಿಂಗ್ ಪ್ಲೇಟಿಗೆ ತೆಗೆದ್ಬಿಟ್ಟು ಮತ್ತೆ ಸಿಗ್ತೀನಿ ಅಂತ ನಿಮಗೆ. ನೋಡಿ, cheesy peri peri bread omelette ರೆಡಿಯಾಗಿದೆ. ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಸಕ್ಕದಾಗಿದೆ. ನಾನು 2 ಎಗ್ ಹಾಕ್ಕೊಂಡಿರೋದ್ರಿಂದ ಈ ಥರ ಹೊರಗಡೆ ಎಲ್ಲ ಬಂದಿದೆ. 2 ಎಗ್ ಹಾಕೋದ್ರಿಂದ ನಿಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಬೇಡಪ್ಪ ನಾನು ಒಂದೇ ಎಗ್ ಬೇಕು, ಹೊರಗಡೆ ಬರೋದು ಬೇಡ, ಬ್ರೆಡ್ಡಲ್ಲೇ ಸೆಟ್ ಆಗೋ ಥರ ಬೇಕು ಅನ್ನೋದಾದರೆ ಬರೀ ಒಂದು ಎಗ್ ಮಾತ್ರ ಹಾಕ್ಕೊಳ್ಳಿ, ಅವಾಗ ಇನ್ನೂ ಸಕ್ಕದಾಗಿರುತ್ತೆ. ಸೊ ನೋಡಿ ಏನು ಅದ್ಭುತವಾಗಿ ಕಾಣಿಸ್ತಾ ಉಂಟು.
ಈ ಒಂದು ಅದ್ಭುತವಾದಂಥ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಕುಟುಂಬದವರೊಂದಿಗೆ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ. ಮತ್ತೆ ಸಿಗುವ ಮತ್ತೊಂದು ಹೊಚ್ಚ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ eat healthy, stay safe, bye.